ವಿಷಯ ಏನಂದರೆ ನಾನು ಈ ಕಾನ್ಸೆಪ್ಟು ನನ್ನ ಸಿನಿಮಾದಲ್ಲಿ ಯಾಕೆ ಅಡಾಪ್ಟ್ ಮಾಡಿದೆ ಅಂದರೆ ನಾವು ಈ ಸಿನಿಮಾದಿಂದ ಊರಿಗೆ ಹೋದಾಗ ನಮ್ಮ ತಾಯಿ ಕೇಳೋರು ಲವ್ ಎಲ್ಲ ಥರ ಸಾಂಗ್ ಮಾಡ್ತಾರೆ ನೀವು ಬಂದಾಗೆಲ್ಲ ಇಷ್ಟು ಅಡುಗೆ ಮಾಡಿ ಹಾಕ್ತೀನಿ ಇಷ್ಟು ತಿಂತಿರಲ್ಲ ನಮಗೊಂದು ಸಾಂಗ್ ಇಲ್ವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ನಮ್ಮ ತಾಯಿಗೊಂದು ಡೆಡಿಕೇಟ್ ಮಾಡಬೇಕು ಈ ಸಾಂಗು ಅಂತೇಳಿ ಈ ಕತೆ ಕರೆಕ್ಟಾಗಿ ಪೂರಕವಾಗಿತ್ತು ಅವನೊಂದು ಫ್ರಸ್ಟ್ರೇಷನ್ನು ಅವ್ನ ಖುಷಿ ಅಂದರೆ ಏನೋ ಸಾಧಿಸ್ಬೇಕು ಅಂತ ಎಲ್ಲರೂ ಇರ್ತಾರೆ ಬಟ್ ಚಾನ್ಸ್ ಇರೋಲ್ಲ ಯಾವುದೋ ಒಂದು ಕಲ್ಚರ್ಗೆ ಅಂದರೆ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಅವ್ರಿಗೂ ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಂತ ಆಸೆ ಇರುತ್ತೆ ಬಟ್ ಈ ಜೀವನ ಸ್ಟ್ರಕ್ ಸ್ಟ್ರಕ್ಕಾಗಿ ಒಂದೇ ಕಡೆ ಉಳ್ಕೊಂಡು ಅದೇ ಮಾಡಿ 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 ಬೋರ್ ಆಗಿರುತ್ತಲ್ಲ ಅವ್ರಿಗೂ ಖುಷಿಯಾಗಲಿ ಅವ್ರಿಗೂ ಒಂದು ಡೆಡಿಕೇಟೆಡ್ ಆಗಲಿ ಅಂತ ಈ ಸಾಂಗ್ ಮಾಡಿದ್ದೀನಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಬೇರೆ ನಿಮ್ದೇನಿದೆ ಮೇಡಮ್ ಬೇರೆ ಅಂದ್ರೆ ಈಗ ಹದಿಮೂರನೇ ತಾರೀಖು ಅಂತ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು ನಂಗೆ ಈ ತರ ಡೌಟ್ಗಳು ಗಳು ತುಂಬಾ ಬರ್ತಾ ಇರುತ್ತೆ ಒಂದು ನಿಮಗೆ ಇದು ಮೊದಲ ನಿರ್ದೇಶನ ಒನ್ ಅನ್ನೋ ನಂಬರ್ ಇದೆ ಇದು ನಿಮ್ಮ ಮೂರನೇ ಸಿನಿಮಾ ಮೂರ್ ಅನ್ನೋ ನಂಬರ್ ಇದೆ ಆ ಆತರ ಏನಾದ್ರು ಕ್ಯಾಲ್ಕುಲೇಷನ್ ಯಾಕಂದ್ರೆ ಈ ಹಿಂದಿನ ಸಿನಿಮಾಗಳಲ್ಲಿ ಕಾ ಅಕ್ಷರ ಬಂದಿರೋ ತರ ಎಲ್ಲ ಮೂರು ಇನ್ನೆರೋ ಈ ತರ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದಿರ ಹೆಂಗೆ ಅಲ್ಲ ನೀವ್ ಹೇಳದ್ಮೇಲೆ ಈಗ ಐಡಿಯಾ ಬರ್ತಾ ಇದೆ ನನ್ನ ಮೊದಲನೇ ನಿರ್ದೇಶನ ಅಂದ್ರೆ ಒನ್ ಮೂರನೇ ಸಿನಿಮಾ ಹೀರೋ ಆಗಿ ತ್ರೀ ಎರಡು ಸೇರಿ ತರ್ಟೀನ್ ನೀವೇನ ಮೇಲೆ ನನಗೆ ಗೊತ್ತಾಗಿದ್ದಿಲ್ಲ ನಂಗೆ ಐಡಿಯಾ ಇರಲಿಲ್ಲ ಥ್ಯಾಂಕ್ ಯು ಹಂಗೆ ಅನುಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಈ ಸಾಂಗ್ ಕಂಪೋಸ್ ಮಾಡೋಕೆ ಮುಂಚೆ ಇವ್ರ ಮನೆಯಲ್ಲಿ ಇವ್ರ ವೈಫ್ ಇರಲಿಲ್ಲ ಅಡುಗೆ ಯಾರೂ ಇಲ್ಲ ರೀ ಹೋಟೆಲ್ಗೆ ಹೋಗೋಣ ಅಂದ್ರು ಇರಿ ಸಾರ್ ಅಂತೇಳಿ ಅಲ್ಲಿ ಕಟ್ ಮಾಡಿ ಆಗ್ತಾ ಅದನ್ನೆಲ್ಲ ನೋಡ್ತಾ ಇದ್ವು ಅವಾಗ ಒಂದು ಇರಿಟೇಷನ್ ಹೆಂಗ್ರು ಇದನ್ನ ಡೈಲಿ ಮಾಡ್ತಾರೆ ಇದೊಂದೇ ಕೆಲಸನ ಪಾಪ ಅಂತ ಹೇಳ್ಬೇಕಾದ್ರೆ ಅನ್ನಿಸ್ತು ಸಾರ್ ಬಾಣ್ಲಿ ಸ್ಟವ್ ಬೆಂಕಿ ಹಚ್ಚು ಅಂತ ಫಸ್ಟ್ ಲೈನು ಇವ್ರ ಮನೆ ಕಿಚನಲ್ಲಿ ಆಕ್ಚುಲಿ ರೆಡಿ ಮಾಡಿದ್ದು ಒಳಗಡೆ ಹೋಗಿ ಮುಂದಿನ ಲೈನು ಎಲ್ಲ ನಮ್ಮ ಪ್ರಮೋದನ್ ಕರೆಸಿ ಆಮೇಲೆ ಮಾಡಿದ್ದು ಥ್ಯಾಂಕ್ ಯು ಅನೂಪ್ ಸರ್ ಹಾ ತುಂಬಾ ಚೆನ್ನಾಗಿ ಅನೂಪ್ ಸರ್ ಕೆರಿಯರ್ ಅಲ್ಲಿ ಇಷ್ಟು ಸ್ಪೀಡ್ ಇರೋದು ಇದೆ ಅನ್ಸುತ್ತೆ ಅವ್ರು ತುಂಬ ಮೆಲೋಡಿ ಹೊತ್ಕೊಡೋಸು ತರಕಾರಿ ಸ್ಪೀಡ್ ಮಾಡಿದ್ರಾ ಥ್ಯಾಂಕ್ ಯು ಸರ್ ಹಂಗೆ ಧನು ಮಾಸ್ಟ್ರು ಮಾಸ್ಟರ್ ಥ್ಯಾಂಕ್ ಯು ನನಗೆ ಡ್ಯಾನ್ಸು ದೇವರಾಣೇ ಬರಲ್ಲ ಏನೋ ಕಷ್ಟಪಟ್ಟು ಏನೋ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಧನು ಮಾಸ್ಟರ್ ಕಾರಣ ಸ ಇವರು ಡ್ಯಾನ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ ನೀನು ಮಾಡ್ತೀನಿ ಇರುವಂತ ತಲೆ ಕೆಳಗೆ ಕಾಲ್ ಮೇಲಿತ್ತು ಅಂತ ಟಾಸ್ಕ್ ಕೊಟ್ಬಿಟ್ಟಿದ್ರು ಅದು ಮಾಡೋವರೆಗೆ ಚಿಕ್ಕಬೇಡ ಥ್ಯಾಂಕ್ಸ್ ಮಾಸ್ಟರ್ ಚೆನ್ನಾಗಿ ಮಾಡ್ಸಿದ್ರಿ ಲಾಸ್ಟ್ ಶಾರ್ಟು ಥ್ಯಾಂಕ್ ಯು ಮಾಸ್ಟರ್ ಹಂಗೆ ಧನ್ಯವರಿಗೆ ಸಾರಿ ಕೇಳ್ತೀನಿ ಸಾಂಗಲ್ಲಿ ನೀವು ಇರೋಲ್ಲ ಆಕ್ಚುಲಿ ಕುಕಿಂಗ್ ಸಾಂಗ್ ಅದ್ರಲ್ಲಿ ಏನ್ ಹೇಳ್ತಾರೆ ಅಂತ ನಾವ್ ಇಲ್ಲ ಅವ್ರು ಇಡೀ ಸಿನ್ಮಾದಲ್ಲಿ ಅವ್ರ ಒಂದು ಕುಕ್ಕಿಂಗ್ ಮಾಡೋ ಸೀನ್ ಇದೆ ಬಟ್ ನಾನು ಆ ಸಿನ್ಮಾದಲ್ಲಿ ಇದೊಂದೇ ಸಂಘಲ್ ಕುಕ್ ಮಾಡೋದು ಅವ್ರಿಗೆ ಕೇಳೋಣ ಈ ಹಾಡ್ ಹೆಂಗ್ ಅನ್ನಿಸ್ತು ನೀವ್ ಇಲ್ಲ ಆದ್ರೂ ಈ ಹಾಡ್ ಹೆಂಗ್ ಅನ್ನಿಸ್ತದೆ ನಿಮ್ಗೆ ಐ ಥಿಂಕ್ ವೈರಲ್ ಆಗೋ ಎಲ್ಲಾ ಕ್ವಾಲಿಟೀಸ್ ಈ ಒಂದ್ ಹಾಡಲ್ಲಿ ಇದೆ ಅಂತ ಹೇಳಬೇಕು ಸೊ ಅನೂಪ್ ಅವರು ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಪ್ರಮೋದ್ ಅವರು ಬ್ಯೂಟಿಫುಲ್ ರಿಂಗ್ಸ್ ಕೊಟ್ಟಿದ್ದಾರೆ ನಮ್ಮನೇಲಿರೋ ಎಲ್ಲಾ ಹೆಣ್ಮಕ್ಳಿಗೂ ಅಪೀಲ್ ಆಗೋಂತ ಹಾಡು ಸೊ ಇದಕ್ಕೆ ಒಂದು ಕುಕ್ಕಿಂಗ್ ಮಾಡ್ತಾನೆ ರೀಲ್ಸ್ ಮಾಡ್ಲಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ನಾನಂತೂ ಕುಕ್ಕಿಂಗ್ ಮಾಡಲ್ಲ ಬಟ್ ಹಾಡಂತೂ ಅಂತೂ ಕೇಳ್ತೀನಿ ನಮ್ಮನೇಲಿ ಆ ನಮ್ಗೆ ಪ್ರತಿ ದಿನ ಊಟ ಮಾಡ್ ಐ ಮೀನ್ ರೆಡಿ ಮಾಡೋರು ಅಡಿಗೆ ರೆಡಿ ಮಾಡೋರು ಲಕ್ಷ್ಮಮ್ಮ ಅಂತ ಬರ್ತಾರೆ அவ்வளே நான் ஹாட்னா டெடிகேட் மாப்பா